ಆಹಾರ ಸೇವನೆಯು ನಮ್ಮ ಪ್ರದೇಶದ ಪ್ರಾಂತ್ಯ, ಕಾಲ, ಆಚಾರ ವಿಚಾರ ಹಾಗೂ ಧರ್ಮಕ್ಕನುಸಾರವಾಗಿ ಬದಲಾಗುತ್ತದೆ. ಎಲ್ಲದರಲ್ಲೂ ತನ್ನದೇ ಆದ ವಿಶೇಷತೆ ಹಾಗೂ ವೈವಿಧ್ಯತೆಯಿಂದ ಕೂಡಿರುತ್ತದೆ. ಆದರೆ ಅದು ಯಾವುದೇ ಆಹಾರ ಆದರೂ ಪೋಷಕಾಂಶಗಳು ಇರುವಂತೆ ನೋಡಿಕೊಳ್ಳಬೇಕು. ಜೀರ್ಣಕ್ರಿಯೆ ಸರಿಯಾಗದೇ ಇದ್ದಾಗ ತಳಮಳ ಉಂಟಾಗುವುದು ಸಹಜವಾಗಿದ್ದು ನಿಮ್ಮ ಇಡೀ ದಿನದ ಚಟುವಟಿಕೆಗಳನ್ನು ಏರುಪೇರಾಗಿಸಬಹುದು. ಅಷ್ಟೇ ಅಲ್ಲದೆ ಇದರಿಂದ ಉಂಟಾಗುವ ಅಹಿತಕರ ಅನುಭವ ಮುಜುಗರವನ್ನ ಉಂಟು ಮಾಡಬಹುದು. ಸಾಮಾನ್ಯವಾದ ಈ ತೊಂದರೆಗಳಿಗೆ ಸುಲಭ ಮನೆಮದ್ದುಗಳೇ ಸಾಕಾಗುತ್ತವೆ. ಆದರೆ ಈ ಸ್ಥಿತಿ ಬಾರದೇ ಇರುವಂತೆ ಮಾಡುವುದೇ ಜಾಣತನದ ಕ್ರಮವಾಗಿದ್ದು ನಿಮ್ಮ ಆಹಾರದಲ್ಲಿ ಕೊಂಚ ಅನಾನಸು ಇರುವಂತೆ ನೋಡಿಕೊಂಡ್ರೆ ಸಾಕು. ಅನಾನಸನ್ನ ಮೆಚ್ಚುವವರೆಲ್ಲರಿಗೂ ಇದರ ಹುಳಿ ಮಿಶ್ರಿತ ಸಿಹಿಗಾಗಿಯೇ ತಮ್ಮ ಆಯ್ಕೆಯಲ್ಲಿ ಹಣ್ಣಿನ ರೂಪದಲ್ಲಿ ಸೇವಿಸುತ್ತಾರೆ ಹೊರತು ಇದರಿಂದ ಲಭಿಸುವ ಆರೋಗ್ಯಕರ ಪ್ರಯೋಜನಗಳ ಬಗ್ಗೆ ಅಷ್ಟು ಗೊತ್ತಿರುವುದಿಲ್ಲ ಅಂತಾನೆ ಹೇಳ್ಬೋದು. ಅನಾನಸು ಹಲವಾರು ಪೋಷಕಾಂಶಗಳನ್ನ ಹೊಂದಿದ್ದು ಇದನ್ನು ತಾಜಾ ಹಣ್ಣಿನ ರೂಪದಲ್ಲಿಯೂ ರಸ ಹಿಂಡಿ ಜ್ಯೂಸ್ನಂತೆಯೂ ಸೇವಿಸುವ ಮೂಲಕ ಇವುಗಳ ಪ್ರಯೋಜನವನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ಆ ಪ್ರಯೋಜನಗಳು ಯಾವುವು ಎನ್ನುವುದನ್ನ ನೋಡೋಣ. ಜೀರ್ಣಕ್ರಿಯೆ ಉತ್ತಮಗೊಳಿಸುವ ಅನಾನಸ್ ಜೀರ್ಣಕ್ರಿಯೆಯನ್ನ ಸುಲಭವಾಗಿಸುತ್ತದೆ, ಉರಿಯೂತವನ್ನ ತಗ್ಗಿಸುತ್ತದೆ. ಅಷ್ಟೇ ಅಲ್ಲ, ಇದರ ರಸದಲ್ಲಿ ಬ್ರೋಮಿಲಿನ್ ಎಂಬ ಜೀರ್ಣ ಶಕ್ತಿಯುಳ್ಳ ಕಿಣ್ವ ಇದೆ. ಈ ಕಿಣ್ವ ಪ್ರೋಟೀನ್ಗಳನ್ನ ಜೀರ್ಣ ಮಾಡಿಕೊಳ್ಳಲು ನೆರವಾಗುತ್ತದೆ. ಸಾಮಾನ್ಯವಾಗಿ ಪ್ರೋಟೀನ್ಗಳು ಕಷ್ಟದಲ್ಲಿ ಒಡೆಯುವ ಕಣಗಳಾಗಿದ್ದು ತಮ್ಮ ಜೀರ್ಣರಸಗಳೇ ಭಾರಿ ಸವಾಲೊಡ್ಡುತ್ತವೆ. ಅನಾನಸ್ ಈ ಕ್ರಿಯೆಯನ್ನ ಸುಲಭವಾಗಿಸುವ ಮೂಲಕ ಜೀರ್ಣಾಂಗಗಳ ಮೇಲಿನ ಹೊರೆ ತಗ್ಗಿಸಿ ಆರೋಗ್ಯಕರವಾಗಿ ಇರಿಸಲು ನೆರವಾಗುತ್ತದೆ. ಅಷ್ಟೇ ಅಲ್ಲದೆ ಅನಾನಸ್ಸು ಹೊಟ್ಟೆ ನೋವು, ಎದೆ ಉರಿಕೆ, ಆಮಶಂಕೆ, ಹೊಟ್ಟೆ ಉರಿಯುವಿಕೆ, ಹೊಟ್ಟೆ ಉಬ್ಬರ, ವಾಕರಿಕೆ ಹಾಗೂ ಮಲಬದ್ಧತೆಯಂತಹ ತೊಂದರೆಗಳನ್ನ ಇಲ್ಲವಾಗಿಸುತ್ತದೆ. ಈ ರಸದ ಪರಿಪೂರ್ಣ ಪ್ರಯೋಜನ ಪಡೆಯಲು ಊಟವಾದ ಬಳಿಕ ಕೊಂಚ ತಾಜಾ ಅನಾನಸ್ ಹಣ್ಣನ್ನು ತಿಂದರೆ ಸಾಕಾಗುತ್ತದೆ. ಅಲ್ಲದೆ ಅನಾನಸಿನ ತಿರುಳನ್ನ ಚಿಕ್ಕದಾಗಿ ತುಂಡರಿಸಿಕೊಂಡು ನಿಮ್ಮ ನೆಚ್ಚಿನ ಸಲಾಡ್ ಹಾಗೂ ಇತರ ತಿನಿಸುಗಳಲ್ಲಿ ಬೆರೆಸಿಯೂ ಸೇವಿಸಬಹುದು. ಅನಾನಸ್ ಬೆರೆಸಿದ ಕೇಸರಿ ಭಾತ್ ಇದುವರೆಗೂ ತಿನ್ನದೇ ಇದ್ದಲ್ಲಿ ಒಮ್ಮೆ ಖಂಡಿತ ತಿನ್ನೋಡಿ, ಅದರ ರುಚಿ ಗೊತ್ತಾಗುತ್ತೆ. ದೃಷ್ಟಿಯನ್ನು ಉತ್ತಮಗೊಳಿಸಬೇಕಾದ್ರೆ ಕಣ್ಣಿನ ದೃಷ್ಟಿಗೆ ಅನಾನಸ್ ಉತ್ತಮವಾದದ್ದು. ನಿಯಮಿತ ಸೇವನೆಯಿಂದ ಕಣ್ಣಿನ ಸಂಬಂಧಿಸಿದ ತೊಂದರೆಗಳು ತಗ್ಗಿಸಿಕೊಳ್ಳಬಹುದು. ಅಷ್ಟೇ ಅಲ್ಲದೆ ನಿಯಮಿತವಾಗಿ ಅನಾನಸ್ ಸೇವಿಸುತ್ತಾ ಬಂದವರಲ್ಲಿ ಕಣ್ಣಿನಲ್ಲಿ ಹೂ ಬರುವುದು ಅಂದ್ರೆ ಕ್ಯಾಟ್ರಾಕ್ಟ್ ಕಾಯಿಲೆಯು ಸಂಭವ ಕೂಡ ಅತಿ ಕಡಿಮೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಕಣ್ಣುಗಳ ಸ್ನಾಯುಗಳು ಮತ್ತು ಕ್ಷಮತೆಯನ್ನ ಕಳೆದುಕೊಳ್ಳುವುದರಿಂದ ರಕ್ಷಣೆ ನೀಡುತ್ತವೆ. ವಿಟಮಿನ್ ಸಿ ಇಂದ ಸಮೃದ್ಧವಾಗಿದೆ. ಈ ರಸಕ್ಕೆ ಹುಳಿ ಮಿಶ್ರಿತ ಸಿಹಿ ರುಚಿ ಬರಲು ಪ್ರಮುಖ ಕಾರಣ ವಿಟಮಿನ್ ಸಿ. ನಮ್ಮ ದೇಹದ ಹಲವಾರು ಕಾರ್ಯಗಳಿಗೆ ವಿಟಮಿನ್ ಸಿ ಅಗತ್ಯ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸಲು ವಿಟಮಿನ್ ಸಿ ಅತಿ ಅಗತ್ಯವಾಗಿ ಬೇಕಾಗಿರುವ ಪೋಷಕಾಂಶ. ಈ ಮೂಲಕ ಹಲವಾರು ಸೋಂಕು ಹಾಗೂ ರೋಗಗಳಿಂದ ದೇಹದ ರಕ್ಷಣೆ ಪಡೆಯುತ್ತದೆ. ಅಷ್ಟೇ ಅಲ್ಲದೆ ರಕ್ತನಾಳಗಳ ಮೇಲಿನ ಒತ್ತಡವನ್ನು ನಿವಾರಿಸಿ ಹೃದಯ ಸಂಬಂಧಿ ರೋಗಗಳು ಮತ್ತು ಕ್ಯಾನ್ಸರ್ನ ಸಾಧ್ಯತೆಯನ್ನು ತಗ್ಗಿಸುತ್ತದೆ. ಹಾಗಾಗಿ ಬೇರೆ ಹಣ್ಣುಗಳ ರಸವನ್ನು ಸೇವಿಸಲು ಕೊಂಚ ಅನಾನಸ್ ರಸವನ್ನ ಅಥವಾ ತಿರುಳನ್ನ ಬೆರೆಸಿ ಸೇವಿಸೋದ್ರಿಂದ, ವಿಶೇಷವಾಗಿ ಬೆಳಗಿನ ಆಹಾರದ ಚಿತೆಯಲ್ಲಿ ತಿನ್ನೋದ್ರಿಂದ ಅತಿ ಹೆಚ್ಚಿನ ಪ್ರಯೋಜನ ಪಡೆದುಕೊಳ್ಳಬಹುದು. ಇನ್ನು ತೂಕ ಇಳಿಕೆಗೆ ಇದು ನೆರವಾಗುತ್ತೆ. ಒಂದು ವೇಳೆ ನೀವು ತೂಕ ಇಳಿಕೆಯ ಪ್ರಯತ್ನದಲ್ಲಿದ್ದರೆ ಅನಾನಸು ನಿಮಗೆ ಹಲವಾರು ರೀತಿಯಲ್ಲಿ ನೆರವು ನೀಡುತ್ತದೆ. ಇದು ಕ್ಯಾಲರಿಗಳು ಕಡಿಮೆ ಮಾಡೋದೇ ಅಲ್ಲದೆ ತಿರುಳಿನಲ್ಲಿ ಕರಗದ ನಾರು ಹೆಚ್ಚಿನ ಪ್ರಮಾಣದಲ್ಲಿರುವ ಕಾರಣ ಹೆಚ್ಚು ಹೊತ್ತು ಹೊಟ್ಟೆ ತುಂಬಿರುವಂತಹ ಭಾವನೆ ಮೂಡಿಸಿ ಅನಗತ್ಯ ಆಹಾರ ಸೇವನೆಯಿಂದ ತಡೆಯುತ್ತದೆ. ಅಷ್ಟೇ ಅಲ್ಲ, ಕಡಿಮೆ ಕ್ಯಾಲರಿಗಳನ್ನ ದಹಿಸುವಂತೆ ಮಾಡಿ ಹೆಚ್ಚಿನ ಕ್ಯಾಲರಿಗಳ ಆಹಾರದ ಬಗ್ಗೆ ಮೋಹ ಉಂಟಾಗದಂತೆ ತಡೆಯುತ್ತದೆ. ಅಷ್ಟೇ ಅಲ್ಲದೆ ರಕ್ತದಲ್ಲಿ ಸಕ್ಕರೆಯ ಮಟ್ಟ ಆರೋಗ್ಯದ ಮಿತಿಗಳಲ್ಲಿರಲು ನೆರವಾಗುತ್ತದೆ. ಮೂಳೆಗಳ ಆರೋಗ್ಯ ಹೆಚ್ಚಿಸುತ್ತದೆ. ಅನಾನಸ್ನಲ್ಲಿರುವ ಮ್ಯಾಂಗನೀಸ್ ಮೂಳೆಗಳ ಆರೋಗ್ಯ ಹೆಚ್ಚಿಸಲು ನೆರವಾಗುತ್ತದೆ. ಅಷ್ಟೇ ಅಲ್ಲದೆ ಮೂಳೆ ಮತ್ತು ಸ್ನಾಯುಗಳು ಬೆಸೆಯುವ ಅಂಗಾಂಶಗಳನ್ನು ಆರೋಗ್ಯವಾಗಿರಿಸುತ್ತದೆ. ಅನಾನಸು ನಿಮ್ಮ ದೇಹದ ಎಲ್ಲಾ ಮೂಳೆಗಳು ದೃಢವಾಗಿರುವಂತೆ ನೆರವಾಗುವ ಮೂಲಕ ಮೂಳೆಗಳು ಟೊಳ್ಳಾಗುವ ಓಸ್ಟಿಯೋಪೊರೋಸಿಸ್ ಎಂಬ ಕಾಯಿಲೆ ಸಾಧ್ಯತೆಯಿಂದ ರಕ್ಷಣೆ ನೀಡುತ್ತದೆ. ಜೀವಮಾನವಿಡೀ ಮೂಳೆಗಳು ಉತ್ತಮವಾಗಿರಲು ನಿಯಮಿತವಾಗಿ ಅನಾನಸ್ ಸೇವಿಸುತ್ತಾ ಇರಬೇಕು. ಅನಾನಸನ್ನ ಒಮ್ಮೆ ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿದರೆ, ಒಂದು ವೇಳೆ ನಿಮ್ಮ ಆಹಾರದಲ್ಲಿ ಈಗಾಗಲೇ ಸಾಕಷ್ಟು ಕರಗದ ನಾರು ಇರದೇ ಇದ್ದಲ್ಲಿ ಅನಾನಸನ್ನ ಒಮ್ಮೆಲೆ ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸದಿರಿ. ಒಂದು ವೇಳೆ ನಿಮ್ಮ ಆಹಾರದಲ್ಲಿ ಈಗಾಗಲೇ ಸಾಕಷ್ಟು ಕರಗದ ನಾರು ಇದ್ದಲ್ಲಿ ಅನಾನಸನ್ನ ಒಮ್ಮೆಲೆ ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಬೇಡಿ. ಯಾಕಂದ್ರೆ ಅನಾನಸ್ನ ಪೋಷಕಾಂಶಗಳು ಪೂರ್ಣವಾಗಿ ಹೀರಿಕೊಳ್ಳಲು ಸಾಕಷ್ಟು ನಾರು ಇರುವುದು ಅಗತ್ಯ. ಹಾಗಾಗಿ ಮೈದಾ ಆಧಾರಿತ ಆಹಾರ ನಿಮ್ಮದಾಗಿದ್ರೆ ನಿಧಾನವಾಗಿ ಈ ಉತ್ಪನ್ನಗಳ ಬದಲು ಗೋಧಿ ಹಿಟ್ಟಿನ ಆಹಾರವನ್ನು ಅಳವಡಿಸಿಕೊಂಡು ನಿಧಾನವಾಗಿ ಅನಾನಸ್ನ ಪ್ರಮಾಣ ಹೆಚ್ಚಿಸಿ. ಒಂದು ವೇಳೆ ಜ್ಯೂಸ್ ಸೇವಿಸುವುದಾದರೆ ಅದಕ್ಕೆ ಸಕ್ಕರೆ ಬೆರೆಸ್ಕೊಳ್ಬೇಡಿ. ಜ್ಯೂಸ್ಗಿಂತಲೂ ತಾಜಾ ಹಣ್ಣಿನ ತಿರುಳೆ ಅತ್ಯುತ್ತಮ. ಇದರ ಪೂರ್ಣ ಪ್ರಯೋಜನ ಪಡೆಯಲು ಸ್ಮೂತಿ ತಯಾರಿಸಿ ಕೂಡ ಸೇವಿಸಬಹುದು. ತಿಳಿತಾ ಗೆಳೆಯರೆ, ಒಂದು ವೇಳೆ ನೀವು ಈಗಾಗಲೇ ಯಾವುದಾದ್ರೂ ತೊಂದರೆ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರೆ, ಔಷಧಿಗಳನ್ನು ಸೇವಿಸ್ತಾ ಇದ್ರೆ, ಅನಾನಸ್ ಅಥವಾ ಇನ್ಯಾವುದೇ ಆಹಾರವನ್ನ ಸೇವಿಸುವ ಮುನ್ನ ನಿಮ್ಮ ವೈದ್ಯರ ಸಲಹೆ ಪಡೆಯಲು ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.